Hi, welcome back to Halli Meshtru English YouTube channel. ಇವತ್ತಿನ ಒಂದು ಕ್ಲಾಸಲ್ಲಿ ವೇರ್ ಅನ್ನೋ ಒಂದು ಡಬ್ಲ್ಯೂ ಎಚ್ ವರ್ಡ್ ಇಂದ ಪ್ರಶ್ನೆಗಳನ್ನು ಹೇಗೆ ಕೇಳುವುದು ಅನ್ನೋದನ್ನ ಈ ಒಂದು ಕ್ಲಾಸಲ್ಲಿ ನೋಡೋಣ. ಒಂದು ಸಣ್ಣ ಪದದಿಂದನೂ ಕೂಡ ನಾವು ಕೆಲವೊಂದಿಷ್ಟು ವಾಕ್ಯಗಳ ಮುಖಾಂತರ ನಾವು ಇಂಗ್ಲಿಷ್ ಅನ್ನ ಕೂಡ ಕಲಿಬಹುದು. ಓ ಸೊ ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Where ಅನ್ನೋದು ಒಂದು ಡಬ್ಲ್ಯೂ ಎಚ್ ವರ್ಡ್ ಅಂತ ನಾವು ಕರಿತೀವಿ. ಇದನ್ನ ಪ್ರಶ್ನೆಗಳನ್ನ ಕೇಳಲಿಕ್ಕೆ ನಾವು ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಜಾಸ್ತಿ ಬಳಸ್ತೀವಿ. Where ಅಂದ್ರೆ ಎಲ್ಲಿ. ಇದನ್ನ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕಂದ್ರೆ ಪ್ಲೇಸ್. ಯಾವುದೇ ಒಂದು ಸ್ಥಳದ ಬಗ್ಗೆ ಕೇಳುವಾಗ ನಾವು ವೇರ್ ಅನ್ನ ಬಳಸಬೇಕು. ಎಲ್ಲಿ ಇದೆ ಅಂದ್ರೆ ಯಾವ ಒಂದು ಸ್ಥಳದಲ್ಲಿತ್ತು ಅಂದ್ರೆ ಒಂದು ಪ್ಲೇಸ್ ಬಗ್ಗೆ ನಾವು ಹೇಳುವಾಗ ಈ ವೇರ್ ಅನ್ನು ನಾವು ಬಳಸಿ ನಾವು ಪ್ರಶ್ನೆಯನ್ನ ನಾವು ಮೊದಲಿಗೆ ಮಾಡ್ತೇವೆ. ನಾವು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಮತ್ತು ಪಾಸ್ಟ್ ಟೆನ್ಸ್ ಅಲ್ಲಿ, ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಕೂಡ ನಾವು ಪ್ರಶ್ನೆಗಳನ್ನ ಮಾಡ್ತಾ ಇರ್ತೇವೆ. ಡಿಪೆಂಡ್ ಆನ್ ಏನಾಗುತ್ತೆ ಅಂತಂದ್ರೆ ಹೆಲ್ಪಿಂಗ್ ವರ್ಬ್ ಮೇಲೆ ನಾವು ಪ್ರಶ್ನೆಗಳನ್ನ ನಾವು ಕೇಳ್ತೇವೆ. ಮೊದಲಿಗೆ ಏನ್ ಬಳಸ್ಬೇಕಂದ್ರೆ ಪ್ರಶ್ನೆ ಮಾಡುವಾಗ ಫಸ್ಟಿಗೆ ವೇರ್ ಅಂತಾನೆ ನಾವು ಬಳಸ್ಬೇಕು. ಯಾವಾಗ? ಪ್ಲೇಸ್ಗಳ ಬಗ್ಗೆ ನಾವು ಕೇಳುವಾಗ. ಡಬ್ಲ್ಯೂ ಎಚ್ ವರ್ಡ್ ಅಂದ್ರೆ ಇದು ಯಾವಾಗಲೂ ಡಬ್ಲ್ಯೂ ಎಚ್ ಒನ್ ಇಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಡಬ್ಲ್ಯೂ ಎಚ್ ವರ್ಡ್ಸ್ ಅಂತ ನಾವು ಕರಿತೀವಿ. ನೋಡಿ, Where is my mobile ಪ್ರಶ್ನೆ. ಇಲ್ಲಿ ಒಂದು ಪ್ರಶ್ನಾರ್ಥಕ ಚಿಹ್ನೆ ಇದೆ. ನಾವು ಮನೆಯಲ್ಲಿ ಕೇಳ್ತಿರ್ತೇವೆ, Where is my mobile ಅಂದ್ರೆ ನನ್ನ ಮೊಬೈಲ್ ಎಲ್ಲಿದೆ ಅಂದ್ರೆ ಯಾವುದೇ ಒಂದು ಪ್ಲೇಸ್ ಅಲ್ಲಿ ಇಟ್ಟಿರ್ತೇವೆ, ಅದನ್ನ ನಾವು ಕೇಳುವಾಗ Where is my mobile, ಎಲ್ಲಿದೆ ನನ್ನ mobile? It means it is somewhere in the place. ಯಾವುದೋ ಒಂದು ಸ್ಥಳದಲ್ಲಿ ಇರುತ್ತೆ, ಅದನ್ನ ಕೇಳಕ್ಕೆ ವೇರ್ ಅಂತ ನಾವು ಬಳಸ್ತೇವೆ. Where are you going? ಆ ಯು ಬಂದ್ರೆ ಅದ್ರ ಜೊತೆಗೆ ಆರ್ ಪ್ರಶ್ನೆಗೆ ನೆಕ್ಸ್ಟ್ ಬಳಸಬೇಕು. Where are you going? ನೀನು ಎಲ್ಲಿಗೆ ಹೋಗ್ತಾ ಇದೀಯಾ? Where are you going? ಯಾರನ್ನಾದ್ರೂ ಕೇಳಬೇಕಾದ್ರೆ, ಯಾರೋ ಹೋಗ್ತಾ ಇರ್ತಾರೆ ಹೊರಗಡೆ, ಎಲ್ಲಿ ಹೋಗ್ತಾ ಇರ್ತಾರೆ, ನಾವು ಕೇಳ್ಬೇಕು Where are you going? ನೀನು ಎಲ್ಲಿ ಹೋಗ್ತಾ ಇದೀಯಾ? ಯು ಅಂದ್ರೆ ನೀನು. ಬಹಳ ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯಗಳನ್ನ ತಗೊಂಡಿದ್ದೇನೆ, ಪ್ರಶ್ನೆಯಾರ್ಥಕ ಒಂದು ವಾಕ್ಯಗಳನ್ನ. ಇವುಗಳ ಮುಖಾಂತರ ಕೂಡ ನೀವು ಆನ್ಸರ್ ಅನ್ನು ಕೂಡ ಪಡಿಬಹುದು ಅಥವಾ ನೀವು ಸ್ಪೋಕನ್ ಇಂಗ್ಲಿಷ್ ಅನ್ನು ಕೂಡ ಮಾತಾಡಬಹುದು. Where did you go? ಎಲ್ಲಿಗೆ ಹೋಗಿದ್ದಿ? ನೋಡಿ, ಡಿಡ್ ಬಂದ್ರೆ ಇದು V two form, do did. ನೀನು ಎಲ್ಲಿಗೆ ಹೋಗಿದ್ದಿ? Where did you go? Did ನಂತರ ಬರ್ತಕ್ಕಂಥದ್ದು ಯಾವಾಗ್ಲೂ ವಿ ಒನ್ನೇ ಇರಬೇಕು. Where did you go? ನೀನು ಎಲ್ಲಿಗೆ ಹೋಗಿದ್ದಿ? ಓಕೆ, ಸಿಂಪಲ್ ಪಾಸ್ಟ್ ಅಲ್ಲಿ ಕೇಳ್ತಾ ಇದ್ದೀವಿ.
Where was your meeting? ನಿನ್ನ ಮೀಟಿಂಗ್ ಎಲ್ಲಿತ್ತು? It means ಯಾವುದೇ ಒಂದು ಪ್ಲಸ್ ಸ್ಥಳದಲ್ಲಿರುತ್ತೆ ಮೀಟಿಂಗ್ ಅನ್ನ, ಅದನ್ನ ಕೇಳಿಕೆ ನಾವು ವೇರ್ ವಾಸ್, ಇದು ಕೂಡ V two form. Where was your meeting? ಇಲ್ಲಿ ಯಾವುದೋ ಒಂದು ವರ್ಬ್ ಇಲ್ಲ, ಆದರೆ ಇದನ್ನೇ ಮೇನ್ ವರ್ಬ್ ಆಗಿ ನಾವು ಪ್ರಶ್ನೆಗಳನ್ನ ಮಾಡ್ತೇವೆ. Where was your meeting? ನಿನ್ನ ಮೀಟಿಂಗ್ ಎಲ್ಲಿತ್ತು? Where do you live? ನಾವು ಸಹ ಕಾಮನ್ ಆಗಿ ಕೇಳ್ತೀವಿ, ಎಲ್ಲಿ ವಾಸ ಮಾಡ್ತಿರ್ತೀವಿ, ಎಲ್ಲಿ ಇರ್ತೀಯ ನೀನು ಅಂತೇಳಿ. ಅದನ್ನೇ ಕೇಳುವಾಗ Where do you live, ಎಲ್ಲಿ ವಾಸ ಮಾಡ್ತೀಯ, ಎಲ್ಲಿ ಇರ್ತೀಯ ನೀನು ಅಂತ ಕೇಳಕ್ಕೆ where do you live? I live in Bengaluru. ಪ್ರಶ್ನೆ ಉತ್ತರ ಆಯ್ತು, I live in Bengaluru, ನಾನು ಬೆಂಗಳೂರಲ್ಲಿ ಇರ್ತೀನಿ, ವಾಸ ಮಾಡ್ತೀನಿ ಅಂತ ಅರ್ಥ. Where do you work? ನೀನು ಎಲ್ಲಿ ಕೆಲಸ ಮಾಡ್ತೀಯ? Where do you work present ಅಲ್ಲಿ ಕೇಳ್ತಾ ಇದ್ದೀವಿ, do V one. ನೀನು ಎಲ್ಲಿ ಕೆಲಸ ಮಾಡ್ತೀಯ ಅಂತ ಕೇಳಕ್ಕೆ Where do you work ಅಂತ ಕೇಳಿ just. Where is he from? ಅವ ಎಲ್ಲಿಂದ ಬರ್ತಾನೆ, ಅವನು ಎಲ್ಲಿಯವನು ಅಂತ ಕೇಳಿಕೆ Where is he from? ಅವನು ಎಲ್ಲಿಂದ ಬರ್ತಾನೆ, ಎಲ್ಲಿಯವನು ಅಂತ ಕೇಳಿಕೆ Where is he from ಅಂತ ನಾವು ಕೇಳಬೇಕು. Where did you keep? ಇಲ್ಲಿ ನೋಡಿ, ಡಿಡ್ ಅನ್ನೋದು ಕೂಡ ಒಂದು ವಿ ಟು ವರ್ಬ್. ಎಲ್ಲಿ ಇಟ್ಟಿದ್ದಿ ಅಂತ ಕೇಳಿಕೆ, ಯಾವುದೇ ಒಂದು ವಸ್ತುವನ್ನು ತಗೊಂಡು ನಾವು ಎಲ್ಲೋ ಮರೆತು ಇಟ್ಬಿಟ್ಟಿರ್ತೇವೆ, ಅದನ್ನ ಕೇಳಿಕೆ Where did you keep, ಎಲ್ಲಿ ಇಟ್ಟಿದ್ದಿ ಅದನ್ನ ನಿನ್ನೆ. ಹೀಗೆ where did you keep. Where is your father? ನಿಮ್ಮ ತಂದೆಯವರು ಎಲ್ಲಿದ್ದಾರೆ? Where is your father? Where is your school? ನಿನ್ನ ಶಾಲೆ ಎಲ್ಲಿದೆ? Where is your school? ಅಂದ್ರೆ ಸ್ಕೂಲು ಕೂಡ ಯಾವುದೇ ಒಂದು ನಿಯರ್ ಬೈ ಪ್ಲೇಸ್ ಅಲ್ಲಿ ಇರುತ್ತೆ. ಆ ಒಂದು ಸ್ಕೂಲ್ ಅನ್ನ ಪರ್ಟಿಕ್ಯುಲರ್ ಆಗಿ ಅಡ್ರೆಸ್ ಅನ್ನ ಕೇಳಬೇಕಾದ್ರೆ ಈ ತರ ಕೇಳಿ, Where is your school? ಈ ರೀತಿ ನಾವು ಪ್ರಶ್ನೆಗಳನ್ನ ವೇರ್ ಅನ್ನ ಬಳಸಿ ನಾವು ಪ್ರಶ್ನೆಗಳನ್ನ ಮಾಡ್ತೀವಿ. Next, where did your study sorry where did you study? ನೀನು ಓದಿದ್ದು ಎಲ್ಲಿ ಅಂತ ಕೇಳಿಕೆ Where did you study ಅಂದ್ರೆ ಪ್ಲೇಸ್ ಅನ್ನ ಕೇಳುವಾಗ ನಾವೇನ್ ಮಾಡ್ಬೇಕು, Where did you study, ಎಲ್ಲಿ ಓದಿದ್ದು ನೀನು ಅಂತ ಕೇಳಿಕೆ. Where is your laptop? ನಿನ್ನ ಲ್ಯಾಪ್ಟಾಪ್ ಎಲ್ಲಿದೆ? Where is your laptop? Where did she eat? ಅವಳು ಎಲ್ಲಿ ಊಟ ಮಾಡಿದ್ಲು, ಎಲ್ಲಿ ತಿಂದಿದ್ದು ಅಂದ್ರೆ place. Where, hotel or restaurant or home or anywhere. Where did she eat? ಎಲ್ಲಿ ತಿಂದಿದ್ಲು ಅವಳು? Where do they meet? ಅವರು ಎಲ್ಲಿ ಮೀಟ್ ಆಗ್ತಾರೆ ಅಂದ್ರೆ ಮೀಟ್ ಆಗೋದಕ್ಕೂ ಒಂದು ಪ್ಲೇಸ್ ಇರುತ್ತಲ್ಲ. Where do they meet? Present ಅಲ್ಲಿ ಡೂ ಅನ್ನೋದು V one form. Where are we going? ನಾವೀಗ ಎಲ್ಲಿ ಹೊರಡ್ತಾ ಇದ್ದೇವೆ? Where are we going? ನಾವೆಲ್ಲಿ ಹೋಗ್ತಾ ಇದ್ದೇವೆ?
Where is the book? Where is the book? ಎಲ್ಲಿದೆ ನನ್ನ ಪುಸ್ತಕ? It is on the table. It is on the chair. ಈ ರೀತಿ ಆನ್ಸರ್ ಅನ್ನು ಹೇಳಿ. Where is the book? Book ಎಲ್ಲಿದೆ? Where are you waiting? ನೀನು ಎಲ್ಲಿ ಕಾಯ್ತಾ ಇದೀಯಾ? I am waiting at the bus stop. I am waiting at the railway station. I am waiting at the hotel. Answer ಹೇಳ್ತಾರೆ. Where are you waiting? ನೀನು ಎಲ್ಲಿ ವೇಟ್ ಮಾಡ್ತಾ ಇದೀಯಾ, ಎಲ್ಲಿ ಕಾಯ್ತಾ ಇದೀಯಾ ಅಂತ ಕೇಳಲಿಕ್ಕೆ ವೇರ್ ಅನ್ನು ಕೂಡ ನಾವು ಬಳಸ್ತೇವೆ. Where did he take loan? ನೀನು ಅವನು ಎಲ್ಲಿ ಲೋನ್ ತಗೊಂಡಿದ್ದ? Where did he take loan? From the bank, from anywhere other else. ಬೇರೆ ಎಲ್ಲಿಯಾದರೂ ತಗೊಂಡಿದ್ದ? Where did he take loan? Did ನಂತರ ಬರ್ತಕ್ಕಂಥದ್ದು ಏನಂದ್ರೆ ಆಕ್ಷನ್ ವರ್ಡ್ ಇದ್ರೆ ಅದು ವಿ ಒನ್ ಅಲ್ಲಿ ನಾವು ಬಳಸಬೇಕು. That's a rule of English grammar. So ಇವತ್ತಿನ ಒಂದು ತರಗತಿಯಲ್ಲಿ ವೇರ್ ಅನ್ನೋದನ್ನ ಬಳಸಿ ಯಾವಾಗ ಬಳಸ್ತೇವೆ? ಪ್ಲೇಸ್ ಅನ್ನ ಕೇಳುವಾಗ ನಾವು ವೇರ್ ಅನ್ನ ಮೊದಲಿಗೆ ಬಳಸಿ ಪ್ರಶ್ನೆಯನ್ನ ಮಾಡ್ತೀವಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ವೇರ್ ಅನ್ನ ಬಳಸಿ ಯಾವ ರೀತಿ ಪ್ರಶ್ನೆ ಕೇಳೋದನ್ನ ಅನ್ನೋದನ್ನ ಕೂಡ ನಾವು ಕಲ್ತೀವಿ. ನಾಳೆ ಇದೇ ರೀತಿ ಒಂದು ಒಂದು ಕಂಟೆಂಟ್ ಜೊತೆಗೆ ನಾನು ನಿಮ್ ಜೊತೆಗೆ ಬರ್ತೀನಿ. Have a nice day. Thank you.